ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ತ್ರಯೋದಶೋಧ್ಯಾಯಃ. ಸೂತರೆಂದರು, ಇನ್ನು ಮುಂದೆ ಕುಮಾರ ಪರ್ವತದ ಕಥೆಯನ್ನು ಹೇಳುವೆನು. ಈ ಕಥೆಯನ್ನು ಪೂರ್ವದಲ್ಲಿ ಮುನಿಗಳು ಕೇಳಿ ಪರಮಾಶ್ಚರ್ಯವನ್ನು ಹೊಂದಿರುವರು. ಪೂರ್ವದಲ್ಲಿ ದೇವತೆಗಳು ಅಸುರರು ತಮ್ಮ ತಮ್ಮೊಳಗೆ ಯುದ್ಧ ಮಾಡಿಕೊಂಡಾಗ ದೇವತೆಗಳು ಸೋತು ಸೂರ್ಯನಾರಾಯಣನ್ನು ಸ್ತುತಿಸಿದರು. ಆ ಸ್ತುತಿಗೆ ಪ್ರಸನ್ನನಾದ ಆ ದೇವನು, ದೇವತೆಗಳಿರ, ನೀವು ಭೂಮಿಯನ್ನು ಬಿಟ್ಟು ಪರ್ವತದ ತುದಿಯಲ್ಲಿ ಯುದ್ಧ ಮಾಡಿರಿ, ಆಗ ನಿಮಗೆ ಜಯವಾಗುವುದು ಎನ್ನಲು ದೇವತೆಗಳು ಶ್ರೇಷ್ಠವಾದ ಕುಮಾರ ಪರ್ವತವನ್ನೇರಿದರು. ಆಗ ಕೆಳಗೆ ಅಸುರರು ಬಂದು ನಿಂತು ಬಾಣಗಳಿಂದ ಯುದ್ಧ ಮಾಡಲು ಬೆಟ್ಟದ ಶಿಖರದಲ್ಲಿರುವ ದೇವತೆಗಳಿಂದ ಅಸುರರು ಸೋಲಿಸಲ್ಪಟ್ಟು ಹತ್ತು ದಿಕ್ಕುಗಳಿಗೆ ಓಡಿದರು. ದೈತ್ಯರಿಗೆ ಆ ಪರ್ವತವನ್ನೇರುವ ಶಕ್ತಿ ಇಲ್ಲದಿರಲೆಂದು ಸೂರ್ಯನು ವರವನ್ನಿತ್ತುದರಿಂದ ದೇವತೆಗಳು ಜಯಿಸಿದವರಾಗಿ ಸೂರ್ಯದೇವನನ್ನು ಪ್ರಾರ್ಥಿಸಿದರು. ಸಹಸ್ರ ಕಿರಣಗಳುಳ್ಳ ಯೋಗಿಗಳಿಂದ ಧ್ಯಾನಿಸಲ್ಪಡುವ, ಜೀವರು ಮಾಡುವ ಕರ್ಮಗಳಿಗೆ ಸಾಕ್ಷಿಯಾದ, ಜಗತ್ತಿಗೆ ಸೃಷ್ಟಿಕರ್ತನು ರಕ್ಷಕನು, ಸುಖಸಾರವನ್ನು ಭೋಗಿಸತಕ್ಕವನು, ಯತಿಪೂಜ್ಯನು, ಹಂಸನೆನಿಸಿದವನೂ ಆದ ಸೂರ್ಯದೇವನೇ, ನಿನಗೆ ವಂದನೆಗಳು. ನಿನ್ನ ಕಟಾಕ್ಷದಿಂದ ನಾವೆಲ್ಲರೂ ಸರ್ವ ಭಯದಿಂದ ರಕ್ಷಿತರಾದೆವು. ಹೀಗೆ ಸ್ತುತಿಸಲು ದೇವತೆಗಳೊಡನೆ ಆ ದೇವನು ಆ ಪರ್ವತಕ್ಕೆ ಬಂದು ಮೇಘಗರ್ಜನೆಯಂತಹ ಗಂಭೀರ ಧ್ವನಿಯಿಂದ ನಗುಮುಖದಿಂದ ಹೇಳಿದನು, ದೇವತೆಗಳಿರ, ರಹಸ್ಯವನ್ನು ಹೇಳುವನು ಕೇಳಿರಿ. ಈ ಗಿರಿಯ ಶಿಖರದಲ್ಲಿ ಸುಖವಾಗಿ ವಾಸ ಮಾಡಿರಿ ಎನ್ನಲು ದೇವತೆಗಳೆಂದರು, ದೇವನೇ, ನಾವು ಇಲ್ಲಿ ನಿತ್ಯದಲ್ಲಿಯೂ ನಿನ್ನ ಮಾತಿನಂತೆ ವಾಸ ಮಾಡುವೆವು. ಹೀಗೆ ದೇವತೆಗಳೆಲ್ಲರೂ ಸಂತೋಷದಿಂದ ಆ ಗಿರಿಯಲ್ಲಿ ವಾಸ ಮಾಡುತ್ತಲಿದ್ದಾರೆ. ಮುಂಜಾನೆ ಎಚ್ಚೆತ್ತು ಸೂರ್ಯ ಸ್ತೋತ್ರವನ್ನು ಪಠಿಸಿದವನು ದೀರ್ಘಾಯುಷ್ಯ, ವಿಜಯ, ಆರೋಗ್ಯ, ಸುಖಭೋಗ, ಮುಕ್ತಿಗಳನ್ನು ಹೊಂದುವನು. ಈ ಗಿರಿಯ ಮಹಾತ್ಮವನ್ನು ವರ್ಣಿಸಿದವನು ಪಾಪಮುಕ್ತನಾಗಿ ವೈಕುಂಠ ಸ್ಥಾನವನ್ನು ಪಡೆಯುವನು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಹದಿಮೂರನೆಯ ಅಧ್ಯಾಯವು ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.